Hi guys, welcome back to our YouTube channel. ಇವತ್ತೇನಪ್ಪ ಅಂದರೆ ಸ್ಪೆಷಲ್ಲು ಏನೂ ಇಲ್ಲ, ಇವತ್ತು ಸಂಡೇ. ಸೊ ಅದಕ್ಕೆ ನಾನ್ ವೆಜ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ, ಸಂಡೇ ಅಂದಮೇಲೆ ನಾನ್ ವೆಜ್ ಕಾಮನ್ನು. ಅದಕ್ಕೆ ಇವತ್ತು ದರ್ಶು ಅವರು ಪಾಪ ಡ್ಯೂಟಿ ಇತ್ತು, ನಿನ್ನೆನೂ ಇತ್ತು, ಇವತ್ತು ಇತ್ತು, ಹಾಫ್ ಡೇ ಬಂದ್ಬಿಟ್ಟಿದ್ದಾರೆ, 10 ಗಂಟೆಗೆಲ್ಲ ಬಂದಿದ್ದಾರೆ. ಸೊ ಅದಕ್ಕೆ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡೋರಂತೆ ಬನ್ನಿ ಗೈಸ್.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆ ಕಾಯೋಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆ ಕಾದಿದೆ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಜೊತೆಲೆ ಈರುಳ್ಳಿ ಹಾಕೋಬಿಡೋಣ. ನೋಡಿ, ಉದ್ದುದ್ದಕ್ಕೆ ಸಣ್ಣ ಸಣ್ಣದಾಗಿ ಹಚ್ಕೊಳ್ಳಿ ಈರುಳ್ಳಿ. ಈರುಳ್ಳಿನೂ ಹಾಕೊಂಡಾಯ್ತು. ಇದು ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಗೋಲ್ಡ್ ಕಲರ್ ಆಗಿದೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿನೇ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಎಷ್ಟು, 10ನ್ನ ನಾನು ಪೇಸ್ಟ್ ಮಾಡಿ ಹಾಕೊತಾ ಇದ್ದೀನಿ. ನಾನು ಹಾಕೋತಾ ಇರೋದು 1 kg ಚಿಕನ್ಗೆ 10 ಮೆಣಸಿನ್ಕಾಯಿ ಆದರೆ ಓಕೆ, ಯಾಕಂದರೆ ನಮ್ಮದು ಚಿಲ್ಲಿ ಜಾಸ್ತಿ ಖಾರ ಇದೆ. ಸೊ ಅದಕ್ಕೆ 10 ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕೊತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಆ್ಯಂಡ್ ಪುದೀನ ಎರಡೂ ಪೇಸ್ಟ್ ಮಾಡಿ ಹಾಕೊತಾ ಇದ್ದೀನಿ. ಟೊಮೆಟೊ 2ರಿಂದ 3 ಅಥವಾ 3ರಿಂದ 4 ಹಾಕೊಂಡಿದ್ದೀನಿ. 1 kg ಚಿಕನ್ಗೆ ಪೇಸ್ಟ್ ಮಾಡಿ ಟೊಮೆಟೊನ ಹಾಕೊತಾ ಇದ್ದೀನಿ. ನೆಕ್ಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಗ್ರೇವಿ ಥರ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೆಕ್ಸ್ಟ್ ನಾನು ಪಾತ್ರೆಲೇ ಮಾಡ್ತಾ ಇದ್ದೀನಿ. ಈ ಬಿರಿಯಾನಿ ನಾನು ತೋರಿಸ್ತಾ ಇರೋದನ್ನ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ, ಯಾಕಂದರೆ ಲಾಸ್ಟಲ್ಲಿ ನಾನು ದಮ್ ಕಟ್ತೀನಿ, ನೀವೇ ನೋಡೋರಂತೆ. ಅದಕ್ಕೆ ನಾನು ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರ್ಗಿಂತ ಪಾತ್ರೆಯಲ್ಲಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ.
ನೆಕ್ಸ್ಟು 10 ನಿಮಿಷ ಅದನ್ನು ಕುದಿಯೋಕ್ಕೆ ಗ್ರೇವಿ ಥರ ಆಗಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟು ಅದಾದಮೇಲೆ ನಾನು ಗ್ರೀನ್ ಕಲರ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಗ್ರೀನ್ ಕಲರ್, ನಾನು ರೆಡ್ ಕಲರ್ ಮಾಡ್ತಿಲ್ಲ, ಗ್ರೀನ್ ಕಲರ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಈಗ 10 ನಿಮಿಷ ಬಿಡೋಣ ಅದು ಬೇಯಿಸೋಕ್ಕೆ. 10 ನಿಮಿಷ ಬಿಟ್ಟಿದ್ದೆ, ಅದು ಗ್ರೇವಿ ಟೈಪ್ ಆಗಿದೆ. ಈಗ ಗರಂ ಮಸಾಲ ಹಾಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. Next chicken masala, sorry chicken biryani powder. ಚಿಕನ್ಗೂ ಆಗುತ್ತಿದ್ದು ಮಟನ್ಗೂ ಆಗುತ್ತೆ. ಬಿರಿಯಾನಿ ಪೌಡರ್ ಹಾಕೊತಾ ಇದ್ದೀನಿ. ಇದು ಎಷ್ಟು ಖಾರಕ್ಕೆ ಬೇಕು ಅಷ್ಟು ಹಾಕೊತಾ ಇದ್ದೀನಿ. ನಾನು ಅಂಗಡಿದು ಯೂಸ್ ಮಾಡ್ತಾ ಇದ್ದೀನಿ, ನೀವು ಮನೇಲಿ ರೆಡಿಯಾಗಿದ್ದರೆ ಅದನ್ನೇ ಮಾಡಿಕೊಂಡ್ರೆ ಮಾಡ್ಕೋಬೋದು. ನಾನು ಅಂಗಡಿದು ತೇಜುದು ಕಂಪ್ನಿದು ಬಿರಿಯಾನಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ, ಈಗ ಚಿಕನನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಬೇಯಿಸ್ಕೊಳ್ಳೋಕ್ಕೆ ಗ್ರೇವಿ ಒಳಗಡೆ. 1 kg ನಾನು ಚಿಕನ್ ತೊಗೊಂಡಿದ್ದೀನಿ. 2 kg ತಂದಿದ್ರು. ನಾನು ಬಿರಿಯಾನಿಗೆ ಅಂತಲೇ ಕಂಡು ಕಂಡವಾಗಿರೋದನ್ನು ಚಿಕನ್ ಪೀಸ್ನ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಈಗ ಬಿರಿಯಾನಿಗೆ ಹಾಕ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಕೊಡೋಣ ಚೆನ್ನಾಗಿ. ಚಿಕನನ್ನು ಡೈರೆಕ್ಟಾಗಿ ಗ್ರೇವಿಗೆ ಹಾಕೊಂಡಿದ್ದೀವಲ್ವ, ಸ್ವಲ್ಪ ಚಿಕನ್ನು ಬೇಯೋ ಥರ ಒಂದು 10 ನಿಮಿಷ ಚಿಕನನ್ನು ಬೇಯಿಸ್ಕೋಬೇಕು. ಯಾಕಂದರೆ ಡೈರೆಕ್ಟಾಗಿ ಹಾಕೊಂಡಿರೋದಕ್ಕೆ ಅದನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. 10 ನಿಮಿಷ ಬೇಯಿಸ್ಕೊಳ್ಳಿ ಚಿಕನನ್ನು. ಚಿಕನ್ ಬೆಂದಾಗಿದೆ, 10 ನಿಮಿಷ ಬಿಟ್ಟಿದ್ದೆ. ನೆಕ್ಸ್ಟು ಈ ಲೋಟದಲ್ಲಿ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೆ. ನಮ್ಮನೆಗೆ 2 ಲೋಟ ಆದರೆ ನಾಷ್ಟಕ್ಕೆ ಬಿರಿಯಾನಿ ಕರೆಕ್ಟಾಗಿ ಆಗುತ್ತೆ. ಸೊ ಅದಕ್ಕೆ 2 ಲೋಟ ತೊಗೊಂಡಿದ್ದೀನಿ. 2 ಲೋಟ ಆದರೆ 4 ಲೋಟ ನೀರು ಹಾಕ್ಕೊತೀನಿ ನಾನು. ಹಾಂ, ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
ಇದೊಂದು ಕುದಿ ಬಂದಿದ ತಕ್ಷಣ ರೈಸ್ ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡಿದ್ದಾಯಿತು, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಒಂದು ಕುದಿ ಬಂದಿದ ತಕ್ಷಣ ರೈಸ್ ಹಾಕೋಣ. ಕುದಿ ಬಂದಿದೆ. ಈಗ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟೇ ಬಿರಿಯಾನಿ ಸ್ಟಾರ್ಟ್ ಮಾಡಿದಾಗ ಅಕ್ಕಿನ ತೊಳೆದು ಇಟ್ಕೊಬಿಟ್ಟಿದೆ. ತೊಳೆದು ಇಟ್ಕೊಂಡ್ರೆ ಅದು ಉಡಿ ಉಡಿಯಾಗಿ ಬರುತ್ತೆ ರೈಸು. ಸೊ ಅದಕ್ಕೆ ಫಸ್ಟೇ ತೊಳೆದು ಇಟ್ಕೊಂಡಿದ್ದೆ. ಈಗ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ರೈಸು ಹಾಕೊಂಡಾಗಿದೆ. ಇದನ್ನು ಮಿಕ್ಸ್ ಕೊಡೋಣ ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡು ಹಾಗೆ ಚಿಕನ್ನು ಬೇಯ್ಕೊಳ್ಳುತ್ತೆ, ರೈಸೂ ಬೇಯ್ಕೊಳ್ಳುತ್ತೆ. ಪ್ಲೇಟ್ ಮುಚ್ಚಿಬಿಡೋಣ ಒಂದು 10 ನಿಮಿಷ. ರೈಸ್ ಹಾಕ್ಕೊಂಡಿದ್ದೀವಲ್ವ, ಎರಡೂ ಬೇಯಬೇಕು. ನೆಕ್ಸ್ಟು ನೀರೆಲ್ಲ ಫುಲ್ಲು ಇದಾಗ್ಬಿಡ್ಬೇಕು, ನೀರೆಲ್ಲ ಫುಲ್ಲು ಬೆಂದೋಗ್ಬಿಡ್ಬೇಕು. ಆಮೇಲೆ ಅಲ್ಲಿವರೆಗೂ 10 ನಿಮಿಷ ಚಿಕನ್ನು ಮತ್ತು ರೈಸ್ನ ಬೆಂದಂಗೆ ಬಿಟ್ಟಿದ್ವಿ. ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಈ ಥರ ಆದಮೇಲೆ ಫುಲ್ಲು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ದಮ್ ಕಟ್ಟಬೇಕು. ನೋಡಿ, ಹಿಂಗೆ ಹಾಕ್ಬಿಟ್ಟು ಇದ್ರ ಮೇಲೆ ನಾನೊಂದು ಭಾರವಾಗಿರೋ ಐಟಮ್ ಏನಾದರೂ ಇಟ್ಬಿಟ್ರೆ ಅದು ಲೋ ಫ್ಲೇಮಲ್ಲೇ ಬೇಯಬೇಕು. ಆವಾಗ ಅನ್ನ ಉದುದ್ರಾಗ ಚೆನ್ನಾಗಿ ಬರುತ್ತೆ. ಫೈನಲ್ಲು ನಿಮಗೆ ತೋರಿಸ್ತೀನಿ. ಈಗ ಬೆಂದಿರುತ್ತೆ ನೋಡಿ. ಈಗ ತೆಗಿತಾ ಇದ್ದೀನಿ ನಾನು. ನೀವೇ ನೋಡ್ಬೋದು ಯಾವ ಥರ ಬೆಂದಿದೆ ಅಂತ. ನೋಡಿ, ಬೆಂದಿದೆ. ಚಿಕನ್ ತೋರಿಸ್ತೀನಿ ನೋಡಿ, ಚಿಕನ್ನು ಕೂಡ ಬೆಂದಿದೆ, ಫುಲ್ಲು ಆಗಿದೆ. ಈಗ ಚಿನ್ನಮ್ಮಂಗೆ ಹಾಕೊಳ್ಳೋಣ ಬನ್ನಿ. ನೋಡಿ, ಬಿರಿಯಾನಿ ರೆಡಿ ಆಯಿತು. ಚಿನ್ನಮ್ಮಂಗೆ ಊಟ ಮಾಡೋಕ್ಕೆ ಕೊಟ್ಟಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಟೈಮ್ ನೋಡಿದ್ರೆ 12 ಗಂಟೆ. ಈಗ ಊಟಕ್ಕೆ ಕೊಟ್ಟಿದ್ದೀನಿ, ಯಾಕಂದರೆ ಚಿಕನ್ ತಂದಿದ್ದೆ ಲೇಟು ಗೈಸ್. ನಾನೇನು ಮಾಡಲಿ ಅಲ್ವಾ ಚಿನ್ನಮ್ಮ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಯ್ತಾ? ಹೊಟ್ಟೆ ತುಂಬ ಊಟ ಮಾಡು. ಡ್ಯೂಟಿ ಮುಗಿಸ್ಕೊ ಬಂದಿದ್ಯಾ ಬೆಳಗ್ಗೆಯಿಂದ. ಚಿನ್ನಮ್ಮಂಗೆ ತಿಂಡಿನೇ ಇಲ್ಲ. ಈಗ ಬಿರಿಯಾನಿ ಊಟ ಮಾಡಿಕೊಟ್ಟಿದ್ದೀನಿ, ತಿನ್ನಲಿ, ನಾವು ತಿನ್ನೋಣ ಬನ್ನಿ ಗೈಸ್. ಬಿಸಿ ಈಗ ಬಿರಿಯಾನಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ಹೇಗಿದೆ ನೋಡೋಣ. ತುಂಬ ಚೆನ್ನಾಗಾಗಿದೆ. ಚಿಕನ್ನು ಕೂಡ ಬೆಂದಿದೆ. ಚಿನ್ನಮ್ಮನ ತಿಂತಿದ್ದಾನೆ. ಮೂವಿ ನೋಡಿಕೊಂಡು ತಿಂತಾಯಿದ್ದೀವಿ. ಈಗ ಮನೇಲಿ ಮಾಡ್ಕೊಂಡು ತಿನ್ನಿ ಗೈಸ್. ನಾನು ತೋರಿಸಿರೋ ರೆಸಿಪಿ ನೋಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಾಡಿಕೊಂಡು ನೀವು ತಿನ್ನಿ ಗೈಸ್.